ನಿಮಗೆ ಅದ್ರ ಪಕ್ಕದಲ್ಲೇ ನಿಮಗೆ ತಿಪ್ಪೆನೂ ಕೂಡ ಇದೆ. ನಿಮಗೆ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಹೋಗ್ಬೇಕಾದ್ರೆ ಈ ಥರನೂ ಇರುತ್ತಾ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಆದರೂ ಕೂಡ ನೋಡಿ, ನಿಮ್ಗೆ ಅದು ಆ ಕಮಲ ಹೇಗೆ ಕೆಸರಲ್ಲಿ ಅರಳುತ್ತಲ್ಲ, ಆ ರೀತಿಯಾಗಿ ಅವ್ರ ರೆಕಾರ್ಡಿಂಗ್ ಸ್ಟುಡಿಯೋನು ಕೂಡ ಇಷ್ಟು ಪುಟ್ಟ ಗ್ರಾಮದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಕೂತಿದ್ದು ನೋಡಿ, ಅವ್ರು ಇಲ್ಲದೆ ಸ್ವರ್ಗ ಹೋಗ್ಬಿಟ್ಟಿದೆ. ಅವ್ರು ಬಂದ್ಮೇಲೆ ಇದನ್ನ ಇದ್ರ ಮೇಲೆ ಗಾಡಿ ಮೇಲೆ ಕೂತ್ರೆ ಒಂದು ಕಳೆ ಬರುತ್ತೆ ಅಂತ ಅನ್ಸುತ್ತೆ ನಿಮಗೆ. ಇತ್ತೀಚಿನ ಈ ಈಗಿನ ಯಂಗ್ಸ್ಟರ್ಸ್ಗಳಿಗಂತೂ ಯಮಹ ಭಾಳ ಸಿಕ್ಕಾಪಟ್ಟೆ ಫೇವ್ರೇಟು, ಭಾಳ ಇಷ್ಟಪಡ್ತಾರೆ. ಇವರ ಅನ್ನೋ ಹಾಡು, ಇತ್ತಲಕ್ಕ ಕರಿಬೇಡ ಮಾವ ಅನ್ನೋ ಹಾಡು, ಅವ್ರು ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು. ನೀವು ಪ್ರತಿ ವಿಡಿಯೋಗಳು ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆಯುತ್ತೆ ಅಂತ ನೋಡಿ. ಇದು ನಾಯ್ಸ್ ರಿಡಕ್ಷನ್ ಆಗಲಿ ಅಂತ. ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಶಾರುಂಡಿ. ಬೆಳಗಾವಿಗೆ ಬಂದಿದ್ದೀವಿ. ಬೆಳಗಾವಿಗೆ ಬರಲಿಕ್ಕೆ ಕಾರಣ ಇದೆ, ನಾನು ಅದನ್ನು ಅಪ್ಡೇಟೆಡ್ ವಿಡಿಯೋದಲ್ಲೂ ಕೂಡ ತೋರಿಸ್ತೀನಿ. ಆರಂಭದಲ್ಲಿ ಅದಕ್ಕಿಂತ ಮುಂಚೆ ಒಂದು ಸ್ಪೆಷಲ್ ವಿಡಿಯೋ, ಒಂದು ಒಬ್ಬ ಮಹಾನ್ ವ್ಯಕ್ತಿಯ ಕುಟುಂಬದ ಜೊತೆಗಿನ ಸಂದರ್ಶನ ಮಾಡಲಿಕ್ಕೆ ಅಂತ ಬೆಳಗಾವಿ ಭಾಗಕ್ಕೆ ಬಂದಿದ್ವಿ. ಇಲ್ಲಿಗೆ ಬಂದಿದ್ದೀವಿ ಅಂದಾಗ ಇಲ್ಲಿನ ಪ್ರತಿಭೆಗಳ ಒಂದಿಷ್ಟು ಪರಿಚಯವನ್ನು ನಿಮಗೆ ಮಾಡಿಕೊಳ್ಳೇಬೇಕಾಗತ್ತೆ. ಪ್ರಮುಖವಾಗಿ ಈಗಿನ ರಿಯಾಲಿಟಿ ಶೋದಲ್ಲೂ ಕೂಡ ಇದೇ ಬೆಳಗಾವಿಯ ರಾಯಬಾಗ ಸಮೀಪದ ನಿಪನಾಳು ಗ್ರಾಮದ ಮಾಳು ನಿಪನಾಳ್ ಅನ್ನೋ ಸಿಂಗರ್ ಅವರ ಮನೆಗೆ ಬಂದಿದ್ದೀವಿ. ಸ್ನೇಹಿತರೆ, ಬಹಳಷ್ಟು ವಿಷಯಗಳನ್ನು ಹಂಚ್ಕೊಳ್ಳೋದಿದೆ. ಇತ್ತೀಚೆಗೆ ಬಿಗ್ ಬಾಸ್ನವರು ಒಂದು ಸ್ಟ್ರಿಕ್ಟ್ ರೂಲ್ ಮಾಡಿರೋದ್ರಿಂದ ಅವ್ರ ಕುಟುಂಬದವರ ಪರಿಚಯ ಅದು ಇದು ಕೆಲವೊಂದನ್ನ ಹೈಡ್ ಮಾಡ್ಬೇಕಾಗತ್ತೆ. ಆದ್ರೂ ಕೂಡ ನಿಮಗೆ ಒಂದಿಷ್ಟು ಇಂಟ್ರೆಸ್ಟಿಂಗ್ ವಿಷಯಗಳನ್ನಂತೂ ಹೇಳ್ತೀನಿ ನೋಡಿ. ಮಾಳು ನಿಪನಾಳ್ ಅಂತ ಸಿಂಗರ್ ಬಿಗ್ ಬಾಸ್ನಲ್ಲಿ ಈಗಾಗಲೇ ಪ್ರಖ್ಯಾತಿಯನ್ನ ಪಡೆದಿದ್ದಾರೆ, ಒಂದಿಷ್ಟು ಜನಪ್ರಿಯತೆಯನ್ನು ಕೂಡ ಗಿಟ್ಟಿಸಿದ್ದಾರೆ. ಅವ್ರ ಪ್ರತಿಯೊಂದು ವಿಡಿಯೋಗಳು ಕೂಡ ಮಿಲಿಯನ್ ಗಟ್ಟಲೆ ಹೋಗುತ್ತೆ. ಅವ್ರ ಒಂದೊಂದು ಹಾಡುಗಳು ಕೂಡ ಬಹಳಷ್ಟು ಜನರನ್ನ ರೀಚ್ ಆಗಿದೆ. ನಮಗೆ ನಾ ಡ್ರೈವರ ಅನ್ನೋ ಸಾಂಗೇ ಇದೆಯಲ್ಲ, ಅದ್ ನೋಡಿ ಯಾವ ಲೆವೆಲ್ಗೆ ಗುಂಗಿಡಿಸ್ತು ಅಂತ. ಸಿನಿಮಾದಲ್ಲೂ ಕೂಡ ಅವರು ಒಂದು ಹಾಡನ್ನು ಕೂಡ ಹಾಡಿದ್ದಾರೆ. ನೇರವಾಗಿ ಅವರ ಮನೆಯ ಪರಿಚಯವನ್ನ ಮಾಡ್ತಾ ಹೋಗ್ತೀನಿ. ಇದು ನೋಡಿ ಬೆಳಗಾವಿಯ ನಿಪನಾಳು ಗ್ರಾಮದ ತೋಟ ಅಂತ, ನಿಪನಾಳು ತೋಟ ಅಂತ ಹೇಳಿ ಕರಿತೀವಿ. ಗ್ರಾಮದಿಂದ ಒಂದು ಸ್ವಲ್ಪ ದೂರದಲ್ಲಿ ಒಂದು ಕಿಲೋಮೀಟರ್ ಹೊರಗಿರ್ತಕ್ಕಂಥ ಒಂದು ಮೂವತ್ ನಲ್ವತ್ತು ಮನೆಗಳಿರ್ತಕ್ಕಂಥ ಒಂದು ಭಾಗ. ನೀವು ಕೆಲವೊಂದು ಕಡೆ ಇದನ್ನು ತಾಂಡ ಅಂತಾನು ಕರೀತಾರೆ, ಬಟ್ ಇಲ್ಲಿ ತೋಟ ಅಂತ ಹೇಳಿ ಕರೀತಾರಂತೆ. ಆ ಥರದ ಒಂದು ಭಾಗ ನೋಡಿ ಮಾಳು ನಿಪನಾಳ್ ಅವರ ಮನೆ. ಎದುರಿಗೆ ನಿಮಗೆ ಮುಂಭಾಗದಲ್ಲೂ ಕೂಡ ಸೈಟ್ಗಳೇ ಇದಾವೆ. ಸೈಟ್ ಮೀನ್ಸ್ ತೋಟ, ಗದ್ದೆ, ಹೊಲಗಳೇ ಇದಾವೆ. ಹೆಚ್ಚು ಕಬ್ಬನ್ನ ಬೆಳೀತಾರೆ ಇಲ್ಲಿ. ಮನೆಯ ಮುಂಭಾಗದಲ್ಲೇ ನಿಮಗೆ ಇದೇ ಮಾಳು ನಿಪನಾಳ್ ಅವರ ನೆಕ್ಸಾನ್ ಗಾಡಿ ಇದೆ. ಪಕ್ಕದಲ್ಲಿ ಅವ್ರ ಸಿಸ್ಟರ್ ಮನೆ ಇದೆ. ನಾವು ನೋಡಿ ಅವರು ಯಾವ ಲೆವೆಲ್ಗೆ ಫೇಮಸ್ ಆಗಿದ್ದಾರೆ. ಜೊತೆಗೆ ಈ ಭಾಗದಲ್ಲಂತೂ ಅವರು ಸಿಕ್ಕಾಪಟ್ಟೆ ಫೇಮಸ್ಸು. ಅವರೇ ಸ್ವರಚನೆಯಿಂದ ಹಾಡುಗಳನ್ನು ಬರೆದು ಆ ಹಾಡದ್ರ ಮುಖಾಂತರವಾಗಿ ಇದು ಅವರ ಸ್ವಂತ ಮನೆ. ಮುಂಭಾಗದಲ್ಲಿ ಅವ್ರದೇ ಒಂದು ಬೊಲೆರೋ ಪಿಕಪ್ ವಾಹನ ಇದೆ, ಅವ್ರದೇ ಒಂದು ಮೂರ್ನಾಲ್ಕು ಬೈಕ್ಗಳಿದ್ದಾವೆ. ನೆಕ್ಸಾನ್ ಗಾಡಿ ಅಂತೂ ನಾನು ನಿಮಗೆ ತೋರಿಸ್ದೆ.
ಬಿಗ್ ಬಾಸ್ನಲ್ಲಿ ಚೆನ್ನಾಗಿ ಆಡ್ತಿದ್ದಾರೆ. ಕೆಲವೊಬ್ರು ಅವರ ಆಟದ ಬಗ್ಗೆ ಒಂದಿಷ್ಟು ವಿಮರ್ಶೆಗಳು ಕೂಡ ಕೇಳಿ ಬರ್ತಾ ಇದೆ, ಇನ್ನು ಅಡ್ಜಸ್ಟ್ ಆಗ್ಲಿಕ್ಕೆ ಯಾಕೋ ಪಿಕಪ್ ತಗೊಳ್ತಿದ್ದಾರೆ ಅಂತ. ಬಟ್ ವೋಟ್ ವಿಚಾರದಲ್ಲಿ ಮಾತ್ರ ಅವ್ರು ಇಲ್ಲಿವರೆಗೂ ಸೇವ್ ಆಗ್ತಿದ್ದಾರೆ, ಯಾಕೆಂದ್ರೆ ಈ ಭಾಗದಲ್ಲಿ ಅತಿ ಹೆಚ್ಚು ಫ್ಯಾನ್ಸ್. ಇದು ಅವ್ರದ್ದೇ ಒಂದು ಕೊಟ್ಟಿಗೆ. ಅವರ ಮನೆಯ ಮುಂಭಾಗದಲ್ಲಿ ಒಂದಿಷ್ಟು ಎಮ್ಮೆ ಕರುಗಳು ಇದಾವೆ, ಮೇಕೆಗಳು. ಸ್ಪೆಷಲಿ ನನಗೆ ಸ್ಟುಡಿಯೋ ತುಂಬಾ ಇಂಪ್ರೆಸಿವ್ ಆಯಿತು. ಅವರ ಮನೆ ಅವ್ರದ್ದೇ ಒಂದು ಸಾಕು ನಾಯಿ. ನೇರವಾಗಿ ಅವರ ಮನೆಯ ಒಳಗೆ ಎಂಟ್ರಿ ಕೊಡ್ತಾ ಇದ್ದೀನಿ. ನಿಮಗೆ ಮಾಳು ನಿಪನಾಳ್ ಅಂದಾಕ್ಷಣ ನಿಮಗೆ ಹೆಚ್ಚಾಗಿ ಹಾಡುಗಳೇ ಕೇಳಿ ಬರುತ್ತೆ. ಬಟ್ ಈ ಬಾರಿಯ ಬಿಗ್ ಬಾಸ್ನಲ್ಲಿ ಅವರು ಅವರ ಆಟದ ವೈಖರಿ ಆಗಿರ್ಬೋದು, ಆಟದ ಪರಿ ಆಗಿರ್ಬೋದು, ಒಂದಿಷ್ಟು ವಿಮರ್ಶೆಗಳು ಸಹಿತ ಕೇಳಿ ಬಂತು. ಅದ್ರ ಬಗ್ಗೆನೂ ಕೂಡ ನಾನು ಚರ್ಚೆ ಮಾಡ್ತೀನಿ. ನೋಡಿ, ಮಾಳು ನಿಪನಾಳ್ ಮನೆಯ ಹೊರಗಿರ್ತಕ್ಕಂಥ ಫಸ್ಟ್ ರೂಮ್ನಲ್ಲಿ ಇರ್ತಕ್ಕಂಥ ಫೋಟೋಗಳು, ಇಡೀ ಫೋಟೋಗಳಿಂದ ತುಂಬ ಹೋಗ್ಬಿಟ್ಟಿದೆ. ಮತ್ತೆ ಮೊಮೆಂಟೋಗಳು, ಕಾರ್ಯಕ್ರಮಗಳಿಗೆ ಹೋದಾಗ ಅವ್ರನ್ನ ಗೆಸ್ಟ್ ಆಗಿ ಕರೆದಾಗ ಅವ್ರಿಗೆ ಕೊಟ್ಟಿರ್ತಕ್ಕಂಥ ಮೊಮೆಂಟೋಗಳು, ಅದಕ್ಕೆ ಅಂತಾನೆ ಒಂದು ಸ್ಪೆಷಲ್ ಒಂದು ಕಬೋರ್ಡ್ ಮಾಡಿ ಅದರೊಳಗೆ ಇಟ್ಟಿರ್ತಕ್ಕಂಥದ್ದು. ಇನ್ನು ಉತ್ತರ ಕರ್ನಾಟಕದ ಜಾನಪದ ಹುಲಿಗಳು ಅಂತ ಹೇಳಿ ಅವ್ರದ್ದೇ ಫೋಟೋವನ್ನ ಹಾಕಿ ಒಂದು ಮೂರ್ನಾಲ್ಕು ಜನ, ಅದರಲ್ಲಿ ಬೀರ್ನೂರ ಹುಲಿ ಅನ್ನೋ ಒಂದು ಫೋಟೋ ಇದೆ, ಸಾ ಹನುಮ ಸಾಗರ ಅನ್ನೋ ಒಂದು ಫೋಟೋ. ಅನೇಕ ಕಾರ್ಯಕ್ರಮಗಳಲ್ಲಿ ಕಲಾ ಸಿಂಚನ ಹಾಗೂ ಶ್ರೀ ಶಂಕರ ಮೆಲೋಡೀಸ್ ತಂಡದಿಂದ ಕೊಡುಗೆ ಬಂದಿರತಕ್ಕಂಥದ್ದು. ಸವಿ ನೆನಪಿನ ಕಾಣಿಕೆಗಳಿಗಂತೂ ಲೆಕ್ಕವೇ ಇಲ್ಲ, ಅಷ್ಟು ಸವಿ ನೆನಪಿನ ಕಾಣಿಕೆಗಳಿದಾವೆ. ನಿಮಗೆ ಮಾಳು ಅಣ್ಣ ಇಲ್ಲಿ ಎಷ್ಟು ಫೇಮಸ್ ಅನ್ನೋದಕ್ಕೆ ಮಾಳು ಅಣ್ಣ ನನ್ನ ಜೀವ ಅಂತ ಅನೇಕರು ಅಭಿಮಾನಿಗಳು ಅವ್ರದ್ದೇ ಒಂದು ಫೋಟೋ ಅವ್ರ ಜೊತೆ ನಿಲ್ಸ್ಕೊಂಡು ತೆಗ್ಸ್ಕೊಂಡಿರ್ತಕ್ಕಂಥ ಫೋಟೋ, ಅದನ್ನು ಕೂಡ ಗಿಫ್ಟ್ ಆಗಿ ಕೊಡೋದ್ರ ಮುಖಾಂತರ ಅವ್ರ ಬರ್ಡೇನೋ ಏನೋ ಅನೇಕ ಕಾರ್ಯಕ್ರಮಗಳಲ್ಲಿ ನೋಡಿ ಅವ್ರದ್ದೇ ಫೋಟೋಗಳನ್ನ ನೀವು ಫ್ರೇಮ್ ಹಾಕಿಸಿ ಮನೆಯಲ್ಲಿ ಇಟ್ಟಿರ್ತಕ್ಕಂಥ ಅಪ್ಪು ಫೋಟೋ ಇದೆ. ಆ್ಯಸ್ ಯೂಶುವಲ್ ನಮ್ಮೆಲ್ಲರ ಕನ್ನಡ ಕಣ್ಮಣಿ, ಈ ವ್ಯಕ್ತಿ ಮತ್ತೆ ಬರ್ಲಿಕ್ಕೆ ಸಾಧ್ಯವಿಲ್ಲ, ಆ ಥರದ ವ್ಯಕ್ತಿ, ಈ ಥರದ ವ್ಯಕ್ತಿನ ನಾವು ಯಾರಿಗೂ ಕಂಪೇರ್ ಕೂಡ ಮಾಡ್ಲಿಕ್ಕೆ ಸಾಧ್ಯವಿಲ್ಲ. ಅಪ್ಪು ಅಪ್ಪು ಅವ್ರ ಫೋಟೋ ಇದೆ, ಸುದೀಪ್ ಅವ್ರ ಫೋಟೋ ಇದೆ, ಜೊತೆಗೆ ಒಂದು ಲೀಫಲ್ಲಿ ಎಲೆಯಲ್ಲಿ ಕೂಡ ಒಂದು ಸ್ಕೆಚ್ ಮಾಡಿ ಕೊಟ್ಟಿರ್ತಕ್ಕಂಥ ಒಂದು ಗಿಫ್ಟ್ ಕೂಡ ಇದೆ ಇಲ್ಲಿ ಮನೆಯಲ್ಲಿ. ಇನ್ನ ಮಾಮೂಲಿ ಅವ್ರ ಮಗಳು ಅಂತ ಅನ್ಸುತ್ತೆ, ಸೊ ಹಾಗಾಗಿ ಆ ಮಗಳ ಫೋಟೋವನ್ನು ಕೂಡ ಒಂದು ಸ್ಕೆಚ್ ಮಾಡಿ ಯಾರೋ ಒಬ್ರು ಗಿಫ್ಟ್ ಕೊಟ್ಟಿದ್ದಾರೆ. ಆ ಥರ ಅಪಾರ ಅಭಿಮಾನಿಗಳು ನಿಮಗೆ ಮನೆಯಲ್ಲೇ ಇವರು ಒಂದು ರೆಕಾರ್ಡಿಂಗ್ ಸ್ಟುಡಿಯೋನೂ ಇದೆ ಮನೆಯಲ್ಲೇ, ಮತ್ತೆ ಎಡಿಟಿಂಗ್ ಸ್ಟುಡಿಯೋನೂ ಇದೆ. ರೆಕಾರ್ಡಿಂಗ್ ಸ್ಟುಡಿಯೋ ಮತ್ತೆ ಎಡಿಟಿಂಗ್ ಸ್ಟುಡಿಯೋ ಎರಡನ್ನೂ ಮನೆಯಲ್ಲೇ ಮಾಡ್ಕೊಂಡಿದ್ದಾರೆ. ಒಂದು ಅಪ್ಪಾಜಿ, ಅಮ್ಮ ಮತ್ತೆ ಮಾಳು ನಿಪನಾಳ್ ಅವರಿಗೆ ಅಣ್ಣ ಒಬ್ರಿದ್ದಾರೆ, ಜೊತೆಗೆ ಇವರು ಮಾಳು ನಿಪನಾಳ್. ಸಿಂಪಲ್ ಫ್ಯಾಮಿಲಿ, ತುಂಬಾ ಬಡತನದಲ್ಲಿ ಬೆಳೆದ್ರು ಕೂಡ ಈಗ ನೋಡಿ ಎಲ್ಲೂ ಕೂಡ ಹಮ್ಮು ಗಿಮ್ಮು ಇಲ್ಲದೆ ಸಿಂಪಲ್ ಲೈಫನ್ನು ಲೀಡ್ ಮಾಡ್ತಾ ಇದ್ದಾರೆ. ಅಷ್ಟೇ ಹಾಡುಗಳ ಮುಖಾಂತರ ಖ್ಯಾತಿಯನ್ನು ಕೂಡ ಗಳಿಸಿದ್ದಾರೆ. ನೋಡಿ, ಇದಿಷ್ಟು ಅವರ ಮನೆ.
ಮತ್ತೆ ಅವರ ಮನೆಯಲ್ಲಿರ್ತಕ್ಕಂಥ ಅನೇಕ ಫೋಟೋಗಳು, ಸ್ಮರಣಿಕೆಗಳು ಎಲ್ಲವೂ ಕೂಡ ವಿಜಯನಗರ ಜಿಲ್ಲೆ ಗೆಸ್ಟ್ ಹೋಗಿದ್ದಾರೆ ಹಂಪಿ ಉತ್ಸವಕ್ಕೆ. ಆ ಥರದ್ದನ್ನ ನೀವು ಅವುಗಳನ್ನ ಲೆಕ್ಕವೇ ಹಾಕಕ್ಕಾಗೋದಿಲ್ಲ ನಿಮಗೆ. ವಾ ಮಹರ್ಷಿ ವಾಲ್ಮೀಕಿ ಜಯಂತಿಯಲ್ಲಿರ್ಬೋದು, ಯಾವುದೋ ಜಾತ್ರಾ ಮಹೋತ್ಸವ ಇರ್ಬೋದು, ಹಾಸ್ಯ ರಸಮಂಜರಿ ಇರ್ಬೋದು, ಎಲ್ಲ ನೆನಪಿನ ಕಾಣಿಕೆಗಳ ರಾಶಿ ರಾಶಿ ಆ, ನೆನಪಿನ ಕಾಣಿಕೆಗಳ ಕೊಡುಗೆಯಾಗಿ ಕೊಟ್ಟಿರ್ತಕ್ಕಂಥದ್ದು ಇವರ ಮನೆಯ ಫಸ್ಟ್ ಹಾಲ್ನಲ್ಲಿ ನೀವು ನೋಡ್ಬೋದು. ಇನ್ನು ಒಳಗೆ ಅದು ಪ್ರೈವೇಟ್ ಆಗುತ್ತೆ, ಬೇಡ, ನಾನು ಅದನ್ನು ಎಷ್ಟು ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಹೋಗೋದಿಲ್ಲ. ಮಾಳು ನಿಪನಾಳ್ ಅವರು ಹಾಡುಗಳನ್ನ ಹೇಗೆ ರೆಕಾರ್ಡಿಂಗ್ ಮಾಡ್ತಾರೆ, ಅವ್ರ ರೆಕಾರ್ಡಿಂಗ್ ಸ್ಟುಡಿಯೋ ಹೇಗಿರುತ್ತೆ ಅನ್ನೋ ಕುತೂಹಲಕ್ಕೆ ನೋಡಿ. ಅವರ ಮನೆ, ಮನೆಯ ಪಕ್ಕದಲ್ಲೇ ಇರ್ತಕ್ಕಂಥ ಪುಟ್ಟ ಪುಟ್ಟ ಮನೆಗಳು. ನಮಗೆ ಬಹಳ ಒಂದು ಕಂಪ್ಯಾರಿಸನ್ ಅಂತ ಹೋಲಿಸ್ಕೊಂಡ್ರೆ, ನಿಮಗೆ ಬೆಂಗಳೂರು ಸ್ಟುಡಿಯೋಗಳಿಗೆ ಹೋಲಿಸ್ಕೊಂಡ್ರೆ ಏನೇನೋ ಕಲ್ಪನೆಗಳಿರುತ್ತೆ. ನಿಮ್ಮ ರೆಕಾರ್ಡಿಂಗ್ ಸ್ಟುಡಿಯೋಗಳು ಒಂದು ನಾಯ್ಸ್ ಬರೋ ಹಾಗಿಲ್ಲ, ಹಾಗೆ ಹೀಗೆ ಅಂತೆಲ್ಲ. ನೋಡಿ, ಇದು ಅವ್ರ ಮನೆ. ಮನೆಯ ಪಕ್ಕದಲ್ಲೇ ಅವರ ಮನೆ ಹಿಂಭಾಗದಲ್ಲಿ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಮಾಡ್ಕೊಂಡಿದ್ದಾರೆ. ನಿಮ್ಗೆ ಇಲ್ಲಿಂದ ದೂರದಿಂದ ತೋರಿಸಿದ್ರೆ ಆ ನಿಮ್ಗೆ ಅಷ್ಟು ಇಮ್ಯಾ ಊಹೆಗೂ ಕೂಡ ನಿಲ್ಕದ್ದು ಅಂತ ಹೇಳ್ತೀನಲ್ಲ ನೋಡಿ, ಆ ಥರ ಮನೆಯ ಹಿಂಭಾಗದಲ್ಲಿ ಒಂದು ಪುಟ್ಟ ಮನೆ. ನಿಮ್ಗೆ ಅದ್ರ ಪಕ್ಕದಲ್ಲೇ ನಿಮಗೆ ತಿಪ್ಪೆನೂ ಕೂಡ ಇದೆ. ನಿಮಗೆ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ ಹೋಗ್ಬೇಕಾದ್ರೆ ಈ ಥರನೂ ಇರುತ್ತಾ ಅನ್ನೋ ಥರ ಫೀಲ್ ಆಗುತ್ತೆ. ಬಟ್ ಆದ್ರೂ ಕೂಡ ನೋಡಿ, ನಿಮ್ಗೆ ಅದು ಆ ಕಮಲ ಹೇಗೆ ಕೆಸರಲ್ಲಿ ಅರಳುತ್ತಲ್ಲ, ಆ ರೀತಿಯಾಗಿ ಅವ್ರ ರೆಕಾರ್ಡಿಂಗ್ ಸ್ಟುಡಿಯೋನು ಕೂಡ ಇಷ್ಟು ಪುಟ್ಟ ಗ್ರಾಮದಲ್ಲಿ ಎಲ್ಲೋ ಒಂದು ಮೂಲೆಯಲ್ಲಿ ಕೂತ್ಕೊಂಡು ಅವ್ರು ಹಾಡ್ದಂಥ ಹಾಡು ಇವತ್ತು ಇಡೀ ಕರ್ನಾಟಕದಾದ್ಯಂತ ಚಿರಪರಿಚಿತವಾಗುತ್ತೆ, ಎಲ್ಲರೂ ಕೇಳೋ ಹಾಗಾಗುತ್ತೆ, ಗುನುಗೋ ಹಾಗಾಗುತ್ತೆ. ಸೊ ಹಾಗಾಗಿ ಇದು ಅವ್ರ ಮನೆ ಹಿಂಭಾಗದಲ್ಲಿರ್ತಕ್ಕಂಥ ಅವ್ರ ಬ್ರದರ್ ಮನೆ, ಆ, ಅವ್ರ ಬ್ರದರ್ ಮನೆ ಮತ್ತು ಅವ್ರ ಮುಂಭಾಗದಲ್ಲಿ ಇವ್ರ ಮನೆ ಇದೆ. ನಾನು ರೆಕಾರ್ಡಿಂಗ್ ಸ್ಟುಡಿಯೋ ಹೋಗ್ತಾ ಇದ್ದೀನಿ. ಇದೇ ರೆಕಾರ್ಡಿಂಗ್ ಸ್ಟುಡಿಯೋ, ಪುಟ್ಟ ರೆಕಾರ್ಡಿಂಗ್ ಸ್ಟುಡಿಯೋ. ನಿಮಗೆ ಯಾರಾದರೂ ಹೊರಗಿಂದ ಬಂದವರು ಇದನ್ನ ರೆಕಾರ್ಡಿಂಗ್ ಸ್ಟುಡಿಯೋ ಅಂತ ನೀವು ಜಸ್ಟ್ ಅನ್ ಇಮ್ಯಾಜಿನ್ ಕೂಡ ಮಾಡ್ಕೊಳಕ್ಕಾಗೋದಿಲ್ಲ. ನೇರವಾಗಿ ನಾನು ರೆಕಾರ್ಡಿಂಗ್ ಸ್ಟುಡಿಯೋ ಒಳಗೆ ಹೋಗ್ತಾ ಇದ್ದೀನಿ. ನಾನು ಹೇಳಿದ್ನಲ್ಲ, ನಾ ಡ್ರೈವರ ಅನ್ನೋ ಹಾಡು, ಇತ್ತಲಕ್ಕ ಕರಿಬೇಡ ಮಾವ ಅನ್ನೋ ಹಾಡು ಅವ್ರ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದು. ನೀವು ಪ್ರತಿ ವಿಡಿಯೋಗಳು ಕೂಡ ಮಿಲಿಯನ್ ಗಟ್ಟಲೆ ವ್ಯೂಸ್ ಪಡೆಯುತ್ತೆ ಅಂತ. ನೋಡಿ, ಇದು ನಾಯ್ಸ್ ರಿಡಕ್ಷನ್ ಆಗಲಿ ಅಂತ ಪೂರ್ತಿ ಸ್ಟುಡಿಯೋಗೆ ಈ ಥರದ ಸ್ಪಂಜ್ಗಳ ಥರದ್ದು ಹಾಕಿದ್ದಾರೆ, ಎಲ್ಲೂ ಕೂಡ ನಾಯ್ಸ್ ಬರದೇ ಇರಲಿ ಅಂತ. ನಿಮಗೆ ಜೊತೆಗೆ ಇದು ಮಾಳು ನಿಪನಾಳ್ ಯಾವುದೋ ಕಾರ್ಯಕ್ರಮದಿದೆ, Universal Film Makers Council and Navakarnataka Film ಅಕಾಡೆಮಿಯಿಂದ awardee ಆಗಿರ್ತಕ್ಕಂಥದ್ದು. ಅವಾರ್ಡ್ ಸೆರೆಮನಿ ಅಟ್ ಕ್ರೂಸ್, ದೊಡ್ಡ ಕ್ರೂಸ್ ಅಲ್ಲಿ ಒಂದು ಅವಾರ್ಡ್ ಫಂಕ್ಷನ್ ಇತ್ತು ಅಂತ ಅನ್ಸುತ್ತೆ. ಸೊ ಅದ್ರದ್ದೊಂದು ಟ್ಯಾಗು, ಜೊತೆಗೆ A C with A C ಕೂಡ ಇದೆ ಇದೇ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ. ಬಿಟ್ರೆ ನೋಡಿ, ಇಲ್ಲೇ ಕುತ್ಕೊಂಡು ಆರಾಮಾಗಿ ವಾಯ್ಸನ್ನ ಹಾಡನ್ನ ಹಾಡ್ತಾ ಇರ್ತಾರೆ, ರೆಕಾರ್ಡಿಂಗ್ ಆಗ್ತಾ ಇರುತ್ತೆ. ಇದ್ರ ಮುಖಾಂತರ ಅವ್ರು ಚಿರಪರಿಚಿತ ಆಗ್ತಾರೆ. ಈ ಒಂದು ಕಾರ್ಯಕ್ರಮದಲ್ಲಿ ಬಿಗ್ ಬಾಸ್ನಲ್ಲಿ ಅವರು ಎಲ್ಲೋ ಒಂದ್ ಕಡೆ ಏನೋ ಆಟಕ್ಕೆ ಒಪ್ಕೊಂಡಿಲ್ಲ, ಚೆನ್ನಾಗಿ ಆಡ್ತಾ ಇಲ್ಲ, ಎಲ್ಲೋ ದಡ್ಡನ್ ತರ ಆಡ್ತಾರೆ, ಆ ಥರದ್ದು ಒಂದಿಷ್ಟು ಕಮೆಂಟ್ಸ್ಗಳು ಬರ್ತಾ ಇರುತ್ತೆ. ರೀಸನ್ ಸರಿ ಕೊಡ್ತಾ ಇಲ್ಲ ಅವರು ಅಂತ. ಕ್ಯಾಪ್ಟನ್ ಆದಾಗ್ಲೂ ಕೂಡ ಅವ್ರು ಸರಿಯಾದ ಕಾರ್ಡ್ಗಳನ್ನು ಕೊಡ್ತಾ ಇರಲಿಲ್ಲ, ಯಾರಿಗೋ ರೀಸನ್ ಕೊಡ್ಬೇಕಾದ್ರೆ ರೀಸನ್ ಕೊಡೋದಕ್ಕೆ ಬರೋದಿಲ್ಲ ಅನ್ನೋ ರೀತಿಯಾಗಿ ಒಂದಿಷ್ಟು ಮಿಶ್ರ ಪ್ರತಿಕ್ರಿಯೆಗಳಾಗ್ತಾ ಇದೆ. ಆದ್ರೂ ಕೂಡ ಕಳೆದ ಬಾರಿ ಸುದೀಪ್ ಅವರು ಅವ್ರಿಗೆ ಹೇಳಿದ್ದು, ನಿಮ್ಗೆ ಗೊತ್ತಿಲ್ಲ ನಿಮ್ ಫಾಲೋವರ್ಸ್ ಹೇಗಿದೆ ಅಂತ, ನೀವು ಚೆನ್ನಾಗಿ ಆಡ್ತಾ ಇದ್ದೀರಾ, ಇನ್ನು ಆಡಿ ಅನ್ನೋ ರೀತಿಯಾಗಿ. ಎಲ್ಲ ಒಂದ್ ಕಡೆ ರಕ್ಷಿತಾ ಅವರು ಮಾಳು ನಿಪನಾಳ್ ಅವ್ರನ್ನ ರೂಲ್ ಮಾಡ್ತಾರೆ ಅನ್ನೋ ರೀತಿಯಾದ ಕಮೆಂಟ್ಸ್ಗಳು ಕೂಡ ಕೇಳ್ಬಂತು. ಒಟ್ಟಾರೆ ಈ ತರದ ಒಂದಿಷ್ಟು ಅವ್ರ ಬಗ್ಗೆ ಸ್ವಲ್ಪ ಪಾಸಿಟಿವ್ ಆರ್ ನೆಗೆಟಿವ್ ಎರಡೂ ಕೂಡ ಇದೆ. ಬಟ್ ಅವ್ರ ಬೆಂಬಲ ಇದೆಯಲ್ಲ ಅದು ಹ್ಯೂಜ್ ಆಗಿದೆ. ಅವ್ರು ಇನ್ಮೇಲೆ ಪಿಕಪ್ ತಗೊಂಡು ಮತ್ತೆ ಆಡಿ ಮತ್ತೆ ಸೇವ್ ಆಗ್ತಾರ. ಕಳೆದ ವಾರ ಒಂದು ಒಂದಿಷ್ಟು ಜನರಲ್ಲಿ ಎಲ್ಲೋ ಎಲಿಮಿನೇಟ್ ಇವ್ರು ಆಗ್ಬೋದು, ಆ ಅವ್ರಾಗ್ಬೋದು ಅನ್ನೋ ಕನ್ಫ್ಯೂಷನ್ಸ್ ಇತ್ತು. ಬಟ್ ಪ್ರತಿ ಬಾರಿ ಕೂಡ ಮಾಳು ನಿಪನಾಳ್ ಅವ್ರು ಸೇವ್ ಆಗ್ತಾ ಬರ್ತಿದ್ದಾರೆ. ಯಾಕೆಂದ್ರೆ because of ಅವರ ಫ್ಯಾನ್ಸ್ ಫಾಲೋಯಿಂಗ್ ಇಂದ ಹಿಡಿದು ಚೆನ್ನಾಗಿ ಆಟ ಆಡ್ತಿದ್ದಾರೆ. ಬಟ್ ಇನ್ನೂ ಸ್ವಲ್ಪ ಇಂಪ್ರೂವೈಸೇಷನ್ ಆದ್ರೆ ಖಂಡಿತವಾಗಿಯೂ ಅವರು ಗೆಲ್ಲೋ ಟಾಪ್ ಲಿಸ್ಟ್ ನಲ್ಲೂ ಕೂಡ ಅವರು ಇರ್ತಾರೆ ಅಂತ ಅನ್ಸುತ್ತೆ. ಒಂದು ಅವರು ಯಾವುದೋ ಒಂದು ರೀಸನ್ ಕೊಡ್ಬೇಕಾದ್ರೆ ನೋಡಿ, ಹೆಂಡತಿ ಮನೆಯ ಗುಲಾಮ ಅನ್ನೋ ರೀತಿಯಾಗಿ ಅವರೆಲ್ಲೋ ಹೆಂಡತಿ ಕೆಲಸ ಮಾಡೋನು ಮನೆ ಕೆಲಸ ಮಾಡೋನು ಹೆಂಡತಿಯ ಗುಲಾಮ ಅನ್ನೋ ರೀತಿಯಾಗಿ ಎಲ್ಲೋ ಒಂದ್ ಕಡೆ ಮಾತಾಡಿದ್ದು ಉಂಟು. ಆ ಸ್ವಲ್ಪ ವಿವಾದಕ್ಕೀಡಾಯ್ತು, ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡಲ್ಲ ಅನ್ನೋ ರೀತಿಯಾಗಿ. ನೋಡಿ, ಈ ತರದ ಅಪ್ಸ್ ಅಂಡ್ ಡೌನ್ಸ್ನ ಅವರು ದಾಟಿ ದಾಟಿ ಮತ್ತೆ ಚೆನ್ನಾಗಿ ಆಡ್ತಾ ಟಾಸ್ಕ್ಗಳೆಲ್ಲ ಆಡ್ತಾ ಏನೋ ಬರ್ತಾ ಇದಾರೆ. ನೋಡೋಣ ಏನಾಗುತ್ತೆ ಅಂತ. ನೋಡಿ, simple system, voice recording system. ಬಹಳ ಜನರಿಗೆ ಕನ್ಫ್ಯೂಷನ್ಸ್ ಇದ್ರೆ ಹೇಗಿದೆ ಮಾಳು ನಿಪನಾಳ್ ಅವರ ಒಂದು ರೆಕಾರ್ಡಿಂಗ್ ಸ್ಟುಡಿಯೋ, ಅವ್ರ ಹಾಡು ಹೇಳಿ ರೆಕಾರ್ಡ್ ಮಾಡ್ತಕ್ಕಂಥ ಸ್ಟುಡಿಯೋ ಹೇಗಿದೆ ಅನ್ನೋದಕ್ಕೆ ನೋಡಿ ಇಷ್ಟು ಸಿಂಪಲ್ ಆಗಿದೆ. ದೊಡ್ಡ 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 ಎಕ್ವಿಪ್ಮೆಂಟ್ ಏನ್ ಇಟ್ಟಿಲ್ಲ ಅವರು. ಬಟ್ ಆದ್ರೆ ದೊಡ್ಡ ದೊಡ್ಡದಾಗಿ ಫ್ಯಾನ್ಸ್ ಫಾಲೋಯಿಂಗ್ ಅಂತೂ ಗಿಟ್ಟಿಸ್ಕೊಂಡಿದ್ದಾರೆ. ಇನ್ನು ಅವ್ರ ಎಡಿಟಿಂಗ್ ಸ್ಟುಡಿಯೋ ಒಂದು ಮನೆ ಮೇಲಿದೆ, ಅದನ್ನೊಂದು ತೋರಿಸ್ಬಿಡ್ತೀನಿ. ಇನ್ನು ಮನೆ ಮೇಲೆ ಫಸ್ಟ್ ಫ್ಲೋರಲ್ಲೇ ಒಂದು ಎಡಿಟಿಂಗ್ ಸ್ಟುಡಿಯೋ ಕೂಡ ಮಾಡ್ಕೊಂಡಿದ್ದಾರೆ, ಅದನ್ನ ಒಂದು ತೋರಿಸ್ಬಿಡ್ತೀನಿ. ಇವ್ರದ್ದೊಂದು ದೊಡ್ಡ ಟೀಮ್ ಇದೆ, ಒಂದು ನಾಲ್ಕೈದು ಜನ ಟೀಮು. ಯಾವಾಗಲೂ ಕೂಡ ಮಾಳು ನಿಪನಾಳ್ ಅವ್ರ ಜೊತೆ ಕೆಲಸ ಮಾಡೋದು, ಎಡಿಟಿಂಗ್ ಆಗಿರ್ಬೋದು, ರೆಕಾರ್ಡಿಂಗ್ ಆಗಿರ್ಬೋದು, ಜೊತೆಗೆ ಅವ್ರು ಮಾರ್ಕೆಟಿಂಗ್ ಮಾಡೋದಾಗಿರ್ಬೋದು, ಎಲ್ಲವನ್ನು ಕೂಡ ಮಾಡ್ತಾರೆ. ನೋಡಿ, ಮಾಳು ನಿಪನಾಳ್ ಅವರ ಮನೆಯ ಮೇಲೆ ನಿಂತ್ಕೊಂಡ್ರೆ ನಿಮಗೆ ಈ ರೀತಿ ಕಾಣುತ್ತೆ ವ್ಯೂ. ಇದೆಲ್ಲ ಅವರ ಅಕ್ಕಪಕ್ಕ ದಲ್ಲಿರ್ತಕ್ಕಂಥ ಬೀದಿಗಳು. ಒಂದು ಎರಡು ಬೀದಿ ಇದೆ. ಎರಡು ಬೀದಿಲಿ ನೀವು ಎಣಿಸಿದ್ರು ಕೂಡ ಒಂದು ಇಪ್ಪತ್ತು ಮನೆಗಳು ಸಿಗ್ಬೋದು ಅಷ್ಟೇ ನಿಮಗೆ. ಇಲ್ಲಿಂದ ಮತ್ತೆ ಒಂದು ಕಿಲೋಮೀಟರ್ ಹೋದ್ರೆ ಅಲ್ಲಿ ನಿಪನಾಳ್ ಅನ್ನೋ ಒಂದು ಗ್ರಾಮ ಇದೆ ಅಷ್ಟೇ. ಅದು ಮೇನ್ ಹೈವೇ ಬರುತ್ತೆ ನಿಮಗೆ ಅಲ್ಲಿ. ಅಲ್ಲಿಂದ ಒಳಗೆ ಬರ್ಬೇಕಷ್ಟೇ. ಈ ಗದ್ದೆ ಗಿದ್ದೆಗಳ ರೋಡಲ್ಲಿ ಒಂದು ಕಾಲ್ ದಾರಿ ಥರ ಇದೆ, ಅಟ್ಲೀಸ್ಟ್ ಒಂದು ಕಾರು ಬರುತ್ತೆ, ಏನು ತೊಂದರೆ ಇಲ್ಲ. ಬೈಕ್ ಬರೋ ರೋಡಲ್ಲಿ ಅಲ್ಲಿಂದ ಇಲ್ಲಿಗೆ ಬರಬೇಕು. ಇದು ಅವರ ಎಡಿಟಿಂಗ್ ಸ್ಟುಡಿಯೋ ಮೇಲೆ. ಯಾರಾದ್ರೂ ಗೆಸ್ಟ್ಗಳು ಬಂದರೆ, ಅವ್ರ ಫ್ರೆಂಡ್ಸ್ಗಳು ಬಂದರೆ, ಯಾರಾದರೂ ಸೆಲೆಬ್ರಿಟಿಗಳು ಬಂದರೆ ಬಂದು ಇಲ್ಲಿ ಕುತ್ಕೊಂಡು ಮಾತನಾಡಲಿಕ್ಕೆ ಅಂತ ಮಾಡಿರೋದು.
ನಿಮಗೆ ಇಲ್ಲೊಂದು ಮಿರರ್ ವ್ಯೂ ಸಿಗುತ್ತೆ. ಮಿರರ್ ವ್ಯೂ ಅಲ್ಲಿ ಓ ಇಲ್ಲಿ ಎಲ್ಲ ಫ್ರೆಂಡ್ಸ್ ಎಲ್ಲ ಗೆಟ್ ಟುಗೆದರ್ ಥರ. ಇನ್ನು ಅವರ ಒಂದಿಷ್ಟು ಫೋಟೋಸ್ಗಳು ಆ್ಯಸ್ ಯೂಶುವಲ್ ಆಗಿ ಪ್ರತಿಯೊಂದು ನಿಮಗೆ ಫೋಟೋಸ್ಗಳೆಲ್ಲ ಅವ್ರು ಕಿಚ್ಚ ಸುದೀಪ್ ಫ್ಯಾನ್ ಅನ್ಸುತ್ತೆ I think, ನನಗೆ ಗೊತ್ತಿಲ್ಲ, ಗೊತ್ತಿಲ್ಲದೆ ಮಾತಾಡಬಾರ್ದು. ಬಟ್ ಹೆಚ್ಚಾಗಿ ಮನೇಲಿ ಸುದೀಪ್ ಫೋಟೋಗಳೇ ಹೆಚ್ಚಾಗಿದ್ದಾವೆ. ಪುನೀತ್ ರಾಜ್ಕುಮಾರ್ದು ಇದೆ. ಪುನೀತ್ ರಾಜ್ಕುಮಾರ್ ಅವ್ರನ್ನ ಯಾರು ಇಷ್ಟಪಡಲ್ಲ ಹೇಳಿ, ಎಲ್ಲರೂ ಇಷ್ಟಪಡ್ತಾರೆ. ಇನ್ನು ಶಿವಾಜಿ ಫೋಟೋಗಳು ಎಲ್ಲ, ಗೋ ರಾಮನ ಫೋಟೋ. ಇನ್ನು ಒಂದು ಲೈನ್, ಯಾವುದೋ ಒಂದು ಫೋಟೋದ ಮೇಲೆ ಒಂದು ಲೈನ್ ಇದೆ ನೋಡಿ, ಕಾಲು ಎಳಿಯೋರು ಎಲ್ಲ ಮಾಳುನ ಕಾಲು ಕೆಳಗ ಅಂತ. ಒಂದು ಆಟಿಟ್ಯೂಡ್ ಲೈನ್ಸ್ ಇರುತ್ತೆ, ನಾವೇನು ಮಾಡೋಕ್ಕಾಗಲ್ಲ. ಅದು ಅವ್ರ ಫ್ರೆಂಡ್ಸ್ ಹಾಕೊಟ್ಟಿರೋದು, ಅವ್ರು ಮಾಳೋರು ಹಾಕೊಂಡಿರೋದಲ್ಲ ಅದು. ಕಾಲು ಎಳಿಯೋರು ಎಲ್ಲ ಮಾಳುನ ಕಾಲು ಕೆಳಗ ಅಂತ ಹಾಕಿದ್ದಾರೆ. ಯಾರೋ ಒಬ್ಬರು ಅವ್ರನ್ನ ತುಂಬ ಚು ತುಚ್ಛವಾಗಿ ನೋಡಿರ್ತಾರೆ, ತುಂಬ ಕೆಳಗಿಟ್ಟು ಮಾತಾಡಿರ್ತಾರೆ ಮಾಳು ಬಗ್ಗೆ. ಅವ್ರ ಫ್ರೆಂಡ್ಗಳು ಅದನ್ನ ಆಟಿಟ್ಯೂಡ್ ಲೆವೆಲಲ್ಲಿ ಒಂದು ಲೈನ್ಸ್ ಹಾಕಿ ಬರ್ಕೊಟ್ಟಿರ್ತಾರೆ. ಇನ್ನು ದೊಡ್ಡ ಸೌಂಡ್ ಸಿಸ್ಟಮ್ಮು ಆ್ಯಸ್ ಯೂಶುವಲ್. ಯಾವುದೋ ಒಂದು ಜಬಲಾದಿ ಅವಾರ್ಡ್ ಅಂತ ಬಂದಿದೆ, ಅಲ್ಲ ಸಾರಿ ಬಬಲಾದಿ ಅವಾರ್ಡ್, malu nipanal ಖ್ಯಾತ ಜಾನಪದ ಗಾಯಕರು, ಆ ಥರದ್ದೊಂದು ಅವಾರ್ಡ್ ಬಂದಿದೆ ಅವರಿಗೆ. ಇನ್ನು ಇವರು ಮೇಲೆ ಈ ರೆಕಾರ್ಡಿಂಗ್ ಸ್ಟುಡಿಯೋ ಮುಂಭಾಗದಲ್ಲಿ ನಿಮಗೆ ಬುದ್ಧ, ಬಸವಣ್ಣ, ಅಂಬೇಡ್ಕರ್ ಈ ಮೂರು ಜನರ ಫೋಟೋಗಳು ಇರ್ತಕ್ಕಂಥ ಒಂದು ಭಾವಚಿತ್ರ ಇದೆ. ಅಂದರೆ ಹೆಚ್ಚಾಗಿ ಅವ್ರು ರೋಲ್ ಮಾಡೆಲ್ ಅನ್ನೋ ರೀತಿಯಾಗೋ ಏನೋ ಗೊತ್ತಿಲ್ಲ, ಅವ್ರನ್ನ ಫಾಲೋ ಮಾಡ್ತಾರೋ, ಅವ್ರ ತತ್ವಗಳನ್ನು ಎಲ್ಲರೂ ಫಾಲೋ ಮಾಡಬೇಕು. ಹನ್ನೆರಡನೇ ಶತಮಾನದಲ್ಲಿ ಸಮಾನತೆ ಹೇಳ್ಕೊಟ್ಟವರು ಅಂಬೇಡ್ಕರ್ ಅವರೇ, ಬುದ್ಧನೂ ಅವರೇ. ಒಂದು ದೊಡ್ಡ ಪ್ರವಾದಿಗಳ ಫೋಟೋ, ಇವ್ರನ್ನ ಇನ್ಸ್ಪೈರ್ ಮಾಡಿರೋ ಹಾಗೆ ಕಾಣುತ್ತೆ malu nipanal ಅವ್ರನ್ನ. ನೋಡಿದ್ರೆ ಎಷ್ಟು ಅಗದಿ ಸಿಂಪಲ್ ಅಂತ ಅನ್ಸುತ್ತೆ ನೋಡ್ರಿ, ಎಷ್ಟು ಅವರು ಫಿಲಾಸಫಿಕಲ್ ಆಗಿದ್ದಾರೆ. ಈ ಥರದ ಫೋಟೋವನ್ನು ಅವ್ರ ಮನೇಲಿ ದೊಡ್ಡ ಫ್ರೇಮಲ್ಲಿ ಹಾಕ್ಸಿರೋದು, ಯಾರೋ ಒಬ್ರು ತಂದು ಕೊಟ್ಟಿರೋದಲ್ಲ, ಅವರೇ ವಿತ್ ಇಂಟ್ರೆಸ್ಟ್ ಇಂದ ಇದಕ್ಕೆ ಬ್ಯಾಕ್ಗ್ರೌಂಡಲ್ಲಿ ಒಂದು ಫ್ರೇಮ್ ಮಾಡಿಸಿ ಅದ್ರ ಮುಂಭಾಗದಲ್ಲಿ ಈ ಥರ ಒಂದು ದೊಡ್ಡ ಫ್ರೇಮ್ ಮಾಡಿ ಹಾಕಿರೋದು. ಏನ ಮಾಳು ಅಣ್ಣ ಮಾಳು ಅಣ್ಣ ಮಾಳು ಅಣ್ಣ ಅನ್ನೋ ಎಷ್ಟು ತಗೊಂಡು ಫೋಟೋಸ್ಗಳು ಸಿಕ್ಕಾಪಟ್ಟೆ ಸಿಗುತ್ತೆ ಬಿಡಿ. ಹಾ, ನೇರ ಅದ್ರ ಪಕ್ಕ ನಿಮಗೆ ಮನೆ ಮೇಲ್ಭಾಗ ಎಲ್ಲ ಕಡೆ ಗಿಟಾರ್ದೇ ಫೀಲು ನೋಡಿ. ಇಲ್ಲಿ ಗಡಿಯಾರ ಇದೆ, ಇದು ಗಿಟಾರ್ ಫೀಲು. ನಿಮಗೆ ಮಾ ಮೇಲೆ ಊಫರಲ್ಲಿ ನಿಮಗೆ ಅಲ್ಲೂ ಕೂಡ ಗಿಟಾರ್ ಫೀಲ್ ಥರದ್ದೇ ಡಿಸೈನ್ ಇರೋದು ಮಾಡಿಸಿರೋದು. ಮ್ಯೂಸಿಕ್ ಅಲ್ವಾ, ಅವ್ರ ಲೈಫೇ ಮ್ಯೂಸಿಕ್ಕು. ಸೊ ಹಾಗಾಗಿ ಇನ್ನು ಒಳಗೆ ಇದು ಅವರ ಎಡಿಟಿಂಗ್ ಸ್ಟುಡಿಯೋ, malu nipanal ಅವರ ಎಡಿಟಿಂಗ್ ಸ್ಟುಡಿಯೋ. ಇಲ್ಲೂ ಅದೇ ರೀತಿ ಒಂದು ಸ್ವಲ್ಪ ನಾಯ್ಸ್ ರಿಡಕ್ಷನ್ ಆಗೋ ಥರದ್ದು ಇಲ್ಲೂ ಸ್ಪಂಜ್ ಹಾಕಿದ್ರೆ ಅದ್ರ ಎದುರಿಗೆ ಎಡಿಟಿಂಗ್ ಸ್ಟುಡಿಯೋಸ್ಗಳಿದಾವೆ, ಅಲ್ಲ ಎಡಿಟಿಂಗ್ ಸಿಸ್ಟಮ್ಸ್ಗಳಿದಾವೆ, ಎರಡು ಎಡಿಟಿಂಗ್ ಸಿಸ್ಟಮ್ಸು. ಇನ್ನು ಅವರ ಒಂದು ಸಾಧನೆ ಪ್ರತೀಕವಾಗಿ ಡಿಜಿಟಲ್ ಮೀಡಿಯಾ ಅವ್ರನ್ನ ಗುರುತಿಸಿ ಕೊಟ್ಟಿರ್ತಕ್ಕಂಥದ್ದು ಒಂದು malu nipanal ಮ್ಯೂಸಿಕ್ ಅಂತ ಒಂದು ಅವ್ರದ್ದು ಪೇಜ್ ಇದೆ. ಇದು ಒಂದು ಲಕ್ಷ ಸಬ್ಸ್ಕ್ರೈಬರ್ ಬಂದಿರತಕ್ಕಂಥ silver play button. Next Malu Nipanal singer ಅಂತ ಒಂದು ಪೇಜ್ ಇದೆ, ಅದು ಕೂಡ ರೀಸೆಂಟಾಗಿ ಆಗಿದೆ ಅನ್ಸುತ್ತೆ. ಮೊದ್ ಮೊದಲೆಲ್ಲ ಇಷ್ಟು ಚಿಕ್ಕದು ಕೊಡ್ತಾ ಇದ್ರು ಅನ್ಸುತ್ತೆ, ಮೇ ಬಿ ಇದು ಯಾವಾಗ ಬಂದಿರೋದು ಗೊತ್ತಿಲ್ಲ. malu nipanal ಸಿಂಗರ್ ಅನ್ನೋ ಪೇಜ್ಗೆ ಒನ್ ಲ್ಯಾಕ್ ಸಬ್ಸ್ಕ್ರೈಬರ್ ಆಗಿರೋದಕ್ಕೆ ಕೊಟ್ಟಿರೋದು.
ಆ, ಇದು ಸಿಲ್ವರ್ ಪ್ಲೇ ಬಟನ್. ನೆಕ್ಸ್ಟು ನೋಡಿ, ಇದು ಗೋಲ್ಡ್ ಪ್ಲೇ ಬಟನ್ ಒನ್ ಮಿಲಿಯನ್ಗೆ ಬರ್ತಕ್ಕಂಥದ್ದು. Malu Nipanal singer surpassing one million subscriber presented to Malu Nipanal singer ಅಂತ ಇದೆ. ಇದು ಸಿಕ್ಕಾಪಟ್ಟೆ ವೆಯ್ಟ್ ಇದೆಯಪ್ಪ. ಮೇ ಬಿ ನಮಗೆ ಒಂದೂವರೆ ಲಕ್ಷ ಫಾಲೋವರ್ಸ್ ಆಗಬೇಕು. ಈ ವಿಡಿಯೋ ನೋಡ್ತಾ ಇರೋರು ದಯವಿಟ್ಟು, ಕ್ಲೋಸ್ ಟು ಒನ್ ಮಿಲಿಯನ್ ಇದ್ದೀವಿ. ಸೊ ಹಾಗಾಗಿ ನೀವು ನಮ್ಮನ್ನು ಅದೇ ರೀತಿಯಾಗಿ ಸಹಕರಿಸಿ, ಬೆಂಬಲಿಸಿ, ಸಪೋರ್ಟ್ ಮಾಡಿದ್ರೆ ನಾವು ಈ ಗೋಲ್ಡ್ ಪ್ಲೇ ಬಟನ್ನ ನೋಡ್ಬೋದೇನೋ. ಇನ್ನು ಕಿಚ್ಚ ಬಾಸ್, I think ಅವ್ರು ಹಂಡ್ರೆಡ್ ಪರ್ಸೆಂಟ್ ಅವರು ಸುದೀಪ್ ಫ್ಯಾನ್ ಇರ್ಬೋದು ಬಿಡಿ. ನೋಡಿ, ಕಿಚ್ಚ ಬಾಸ್ ಅನ್ನೋದು ಒಂದು ದೊಡ್ಡ ಫ್ರೇಮ್ ಇದೆ. ಇನ್ನು proudly present this award to Malu Nipanal Tantra feature film winner best male singer award ಬಂದಿದೆ ಅವರಿಗೆ. ಯೂನಿವರ್ಸಲ್ ಫಿಲ್ಮ್ ಮೇಕರ್ ಕೌನ್ಸಿಲ್ ಕಡೆಯಿಂದ, ನವಕರ್ನಾಟಕ ಫಿಲ್ಮ್ ಅಕಾಡೆಮಿಯಿಂದ ಅವರಿಗೆ ಈ ಅವಾರ್ಡ್ ಬಂದಿರೋದು. Best male singer, okay, super. ಹ್ಮ್ ನೋಡಿ, ಇದು ಅವರ ಎಡಿಟಿಂಗ್ ಸ್ಟುಡಿಯೋ. Then ಇನ್ನೇನು ಹೆಚ್ಚು ಹೇಳಬೇಕಾಗಿಲ್ಲ. ಮಾಳು ನಿಪನಾಳ್ ಅವರ ಆಟವನ್ನು ನೋಡ್ತಾ ಇದ್ದೀರಿ, ಅವರ ಹಾಡುಗಳನ್ನೆಲ್ಲ ಕೇಳ್ತಾ ಬರ್ತಾ ಇದ್ದೀರಿ, ಮಿಲಿಯನ್ ಗಟ್ಟಲೆ ವ್ಯೂಸ್ ಕೊಡ್ತಾ ಇದ್ದೀರಿ, ಇಷ್ಟೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಬಿಗ್ ಬಾಸ್ನಲ್ಲಿ ಅವ್ರ ಆಟ ಇಷ್ಟ ಆಗಿದ್ರೆ ಅಗೈನ್ ವೋಟ್ ಹಾಕಿ ಅವ್ರನ್ನ ಗೆಲ್ಸೋ ಹಂತಕ್ಕೂ ಕೂಡ ನೀವು ತೆಗೆದುಕೊಂಡು ಹೋಗ್ಬೋದು. ಒಂದಿಷ್ಟು ಅವ್ರ ಫ್ಯಾಮಿಲಿ ರೆಸ್ಪಾನ್ಸ್, ಅವರ ಫ್ರೆಂಡ್ಸ್ ರೆಸ್ಪಾನ್ಸನ್ನು ಕೂಡ ತೆಗೆದುಕೊಳ್ಳೋಣ, ನೋಡೋಣ, ಅವ್ರನ್ನ ಮಾತಾಡ್ಸೋ ಪ್ರಯತ್ನ ಮಾಡೋಣ.